Hi, welcome back to the channel. ಈ ವಿಡಿಯೋದಲ್ಲಿ ನಾನು ಒಂದೆರಡು ಡ್ರೆಸ್ ಪರ್ಚೇಸ್ ಮಾಡಿದ್ದೆ, ಫ್ಲಿಪ್ಕಾರ್ಟಲ್ಲಿ ಮಾಡಿದ್ದೆ, ಲಿಂಕ್ ಮೆನ್ಷನ್ ಮಾಡಿಲ್ಲ. ಹಾಗೆ ರೋಸ್ ವಾಟರ್ ಮಾಡೋದು ಹೇಗೆ ಅಂತ ನಾನು ತೋರಿಸ್ತೀನಿ. ಹೀಗೆ ರೋಸಿದ್ದು ಇದು ತೊಗೋಬೇಕು, ರೋಸಿದ್ದು ಎಸಳು ತೊಗೊಂಡು ನೀರಿಗೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕುದಿಸಬೇಕು. ಇದನ್ನು ನಾವು ಫೇಸ್ ವಾಶ್ ಮಾಡೋಕ್ಕೆ, ಹಾಗೆ ರೋಸ್ ವಾಟರ್ನ ಅವಾಗವಾಗ ಕಾಟನ್ ತೊಗೊಂಡು ಮುಖಕ್ಕೆ ಅಪ್ಲೈ ಮಾಡ್ತಾಯಿದ್ರೆ ಒಂಥರ ಕ್ಲೀನ್ ಆಗುತ್ತೆ, ಕ್ಲೆನ್ಸಿಂಗಿಗೆ ಯೂಸ್ ಮಾಡ್ಬೋದು ಇದನ್ನು. ಆ್ಯಂಡ್ ಇನ್ನೊಂದು ಥರ ಮಾಡ್ತಾರೆ ಹಬೆ ನೀರು, ಅದು ಸ್ವಲ್ಪನೇ ಸಿಗೋದು, ತುಂಬ ಸಿಗಲ್ಲ. ಸೊ ನಾನು ಇದರ ಮೊದಲೇ ರೋಸ್ ವಾಟರ್ ಹೇಗೆ ಮಾಡೋದು ಅಂತ ಚಾನಲಲ್ಲಿ ಹಾಕಿದ್ದೀನಿ, ಇನ್ನೊಂದು ಚಾನಲಲ್ಲೂ ಹಾಕಿದ್ದೀನಿ. ಈಗ ರೆಡಿ ಆಗಿದೆ ನೋಡಿ, ಕಲರ್ ಚೇಂಜ್ ಆಗಿದೆ. ಹಾಗೆ ಈಗ ಡ್ರೆಸ್ ಆರ್ಡರ್ ಮಾಡಿದ್ದೆ, ಇದು 300 ಸಮಥಿಂಗ್ ಇದೆ ಎಲ್ಲ, ಎರಡು ಡ್ರೆಸ್ ಕೂಡ ಎರಡು ಆರ್ಡರ್ ಮಾಡಿದ್ದೆ ಫ್ಲಿಪ್ಕಾರ್ಟಿಂದ. ಇದು ಆ್ಯಕ್ಚುಲಿ ಪ್ಯೂರ್ ಕಾಟನ್, ಈಗ ನಾನು ಓಪನ್ ಮಾಡ್ತಾ ಇರೋದು. ಸಖತ್ತಾಗಿದೆ ಡ್ರೆಸ್. ನಂಗೊಂದು ಗೌನ್ ಟೈಪ್ ಬೇಕು ಅಂತ ಇತ್ತು. ಇದು ಸ್ಲೀವ್ಲೆಸ್ ಇದೆ, ಹ್ಯಾಂಡ್ ಬೇಕು ಅಂದರೆ ಅದರ ಒಳಗಡೆ ಇದೆ. ನಾನು ಲಿಂಕ್ ಏನು ಮೆನ್ಷನ್ ಮಾಡಿಲ್ಲ, ಯಾರಾದರೂ ಕೇಳಿದರೆ ಮಾತ್ರ ಮಾಡೋಣ ಅಂತ. ಇದು ಪ್ಯೂರ್ ಕಾಟನ್ ಇದೆ ಆ್ಯಕ್ಚುಲಿ, ಸಖತ್ತಾಗಿದೆ ಡ್ರೆಸ್ಸು. ಸೊ ಈ ಥರ ಇದೆ ಡ್ರೆಸ್ ಇದು ನೋಡಿ, ಈ ಪ್ಯೂರ್ ಕಾಟನ್ ಇದೆ, ವಾಶ್ ಮಾಡ್ಬೋದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಮೆಟೀರಿಯಲ್ ಅಂತ. ನಾನು ಇಷ್ಟು ಚೆನ್ನಾಗಿ ಬರ್ಬೋದು ಅಂತ ಅಂದ್ಕೊಂಡಿರಲಿಲ್ಲ, ಬಟ್ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ ಈ ಡ್ರೆಸ್ಸು. ನೋಡಿ ಈ ಥರ ಅದಕ್ಕೊಂದು ಹಗ್ಗನೂ ಇದೆ ಹಿಂದೆ ಕಟ್ಕೊಳ್ಳೋಕ್ಕೆ. ಟೈಟ್ ಫಿಟ್ ಏನು ಮಾಡಿಸ್ಬೇಕು ಅಂತ, ಯಾಕಂದರೆ ನನ್ನ ಸೈಜಿಗೆ ಡ್ರೆಸ್ಸಸ್ಸೇ ಬರೋಲ್ಲ ಆ್ಯಕ್ಚುಲಿ, ಎಲ್ಲನೂ ದೊಡ್ಡ ದೊಡ್ಡ ಸೈಜಿದ್ದೇ ಬರೋದು. ಸ್ಮಾಲು ಮೀಡಿಯಮ್ಮಲ್ಲಿ ಆ್ಯಕ್ಚುಲಿ ನನಗೆ ಎಷ್ಟು ಹುಡ್ಕಿದ್ರೂ ಸಿಗಲ್ಲ, ತುಂಬ ಕಡಿಮೆ ಆ್ಯಕ್ಚುಲಿ. ಇದಕ್ಕೂ ಅಷ್ಟೇ ಒಂದು ಥ್ರೆಡ್ ಕೊಟ್ಟಿದ್ದಾರೆ ಅದ್ರ ಜೊತೆನೆ. ಇದು ಅಷ್ಟೇ. ಹಾಗೆ ನಾನಿಲ್ಲಿ onionrings recipe ತೋರಿಸಿದ್ದೀನಿ. ತುಂಬ ವ್ಲಾಗ್ ಅಂತ ಮಾಡೋಕ್ಕೆ ಟೈಮ್ ಆಗಲ್ಲ. ಸೊ ಒಂದು ಕಡಲೆ ಹಿಟ್ಟನ್ನ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ, ಕಡಲೆ ಹಿಟ್ಟು. ಹಾಗೆ ಕಡಲೆ ಹಿಟ್ಟನ್ನ ಹಾಕಿದ್ಮೇಲೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಅಥವಾ ಕಾರ್ನ್ಫ್ಲೋರ್ ಹಾಕ್ಕೋಬೇಕು, ಯಾಕಂದರೆ ಅದು ಚೆನ್ನಾಗಿ ಕ್ರಿಸ್ಪಿಯಾಗಿ ಬರೋದಕ್ಕೆ. onionrings ಮಾಡೋಕ್ಕೆ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ, ಹಾಗೆ ಕೊತ್ತಂಬರಿ ಪುಡಿ, ಜೀರಿಗೆ ಪುಡಿ ಹಾಕ್ಕೊಂಡಿದ್ದೀನಿ. ಇವಾಗ ನಿಮಗೆ ಖಾರಕ್ಕೆ ಅಚ್ಚ ಖಾರದ ಪುಡಿ ಹಾಕ್ಕೋಬೋದು. ಸ್ವಲ್ಪನೇ ಮಾಡೋದ್ರಿಂದ ನಾನು ಸ್ವಲ್ಪನೇ ಇದು ಮಾಡಿದ್ದೀನಿ. ಹಾಗೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಏನು ಅಂದರೆ ಉಪ್ಪು ಹಾಕ್ಕೋಬೇಕು ಒಂದು ಸ್ವಲ್ಪ, ಹಿಟ್ಟು ಕಲಸೋ ಮೊದಲು ಉಪ್ಪು ಹಾಕ್ಕೋಬೇಕು. ನಾನಂದರೆ ತುಂಬ ಖಾರ ಮಾಡಲ್ಲ ಆ್ಯಕ್ಚುಲಿ, ಯಾಕಂದರೆ ತುಂಬ ಸ್ಪೈಸಿ ಸ್ಪೈಸಿ ಫುಡ್ ತಿನ್ನಲ್ಲ, ಇಷ್ಟ, ಬಟ್ ಅದು ಹೊಟ್ಟೆಗಷ್ಟು ಒಳ್ಳೆಯದಲ್ಲ ಅಂತ ಹೇಳೋ ಕಾರಣಕ್ಕೋಸ್ಕರ ತಿನ್ನಲ್ಲ. ಇಲ್ಲಾಂದರೆ ನನಗೆ ಸ್ಪೈಸಿ ಫುಡ್ಡೇ ಇಷ್ಟ, ಬಟ್ ಯಾವಾಗಲೂ ಒಳ್ಳೆಯದಲ್ಲ ಅಂತ ಹೇಳಿ. ನೀವು ಬೇಕಾದರೆ ಇನ್ನೂ ಒಂದು ಸ್ವಲ್ಪ ಖಾರದ ಪುಡಿ ಜಾಸ್ತಿ ಹಾಕ್ಬೋದು, ಹಾಕ್ಕೊಳ್ಬೋದು. ಸೊ ಈರುಳ್ಳಿನ ಈ ಥರ ರೌಂಡ್ ರೌಂಡಾಗೆ ಕಟ್ ಮಾಡಿಕೊಂಡು ಈ ಥರ ಹಿಟ್ಟು ಸ್ವಲ್ಪ ದಪ್ಪಗೆ ಮಾಡ್ಕೋಬೇಕು ಆ್ಯಕ್ಚುಲಿ. ಆವಾಗ ಈ ಥರ ರಿಂಗ್ ರಿಂಗಾಗಿ ಮಾಡಿಕೊಂಡು ಅದನ್ನು ಏನದ್ರಲ್ಲಿ ಅಂತ ಹೇಳಿದರೆ ಇದರಲ್ಲಿ ಈ ಥರ ಡಿಪ್ ಮಾಡಿಕೊಂಡು ಮತ್ತು ಕಾದ ಎಣ್ಣೆಯಲ್ಲಿ ಕಾಯ್ದು ನಾವು ಕರಿಬೇಕು ಇದನ್ನು. ಸೊ ಅಕ್ಕಿ ಹಿಟ್ಟು ಹಾಕಿದರೆ ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಹೇಳೋ ಕಾರಣಕ್ಕೆ ಅಕ್ಕಿ ಹಿಟ್ಟು ಹಾಕಿದರೆ ಚೆನ್ನಾಗಿರುತ್ತೆ. ಸ್ವಲ್ಪ ದಪ್ಪ ದಪ್ಪಗೆ ಇರಲಿ ಹಿಟ್ಟು. ನಾನು ಸ್ವಲ್ಪನೇ ಮಾಡೋದ್ರಿಂದ ನಾನು ಜಾಸ್ತಿ ಏನು ಜಾಸ್ತಿ ಹಿಟ್ಟು ಮಾಡ್ಕೊಳ್ಳಿಲ್ಲ. ಅದನ್ನು ಸ್ವಲ್ಪ ನೆನೆಸಿಟ್ಟರೆ ಚೆನ್ನಾಗಿರುತ್ತೆ. ಹಾಗೆ ಎಣ್ಣೆನೂ ಸ್ವಲ್ಪನೇ ಇಟ್ಕೊಂಡಿದ್ದೀನಿ, because ಒಂಥರ ಡೀಪ್ ಫ್ರೈನೇ ಮಾಡಬೇಕು. ಯಾಕಂತ ಹೇಳಿದರೆ ಎಣ್ಣೆನ ಒಂದು ಸತಿ ಯೂಸ್ ಮಾಡಿದ್ದನ್ನು ಮತ್ತೊಂದು ಸತಿ ಯೂಸ್ ಮಾಡೋಕ್ಕಾಗಲ್ಲ. ನಾವು ಬರೀ ಒಂದು ಈರುಳ್ಳಿದು ಏನಾದರೂ ಮಾಡ್ತೀವಿ ಇಬ್ಬರಿಗೋಸ್ಕರ. ಸೊ ಆವಾಗ ಏನಾಗುತ್ತೆ ಅಂದರೆ ವೇಸ್ಟ್ ಆಗುತ್ತೆ. ಒಂದು ಸತಿ ಯೂಸ್ ಮಾಡಿದ ಎಣ್ಣೆನ ಮತ್ತೊಂದು ಸತಿ ಯೂಸ್ ಮಾಡಬಾರ್ದು. ಅದಕ್ಕೋಸ್ಕರ ನಾನು ಸ್ವಲ್ಪನೇ ಎಣ್ಣೆ ಇಟ್ಕೊಂಡಿದ್ದೀನಿ, ಸ್ವಲ್ಪನೇ ಮಾಡೋದ್ರಿಂದ. ಸೊ ನಿಮಗೆ ಹೇಗೆ ಕನ್ವೀನಿಯೆಂಟ್ ಅಂತ ಆ ಥರ ಮಾಡ್ಕೊಳ್ಳಿ. ಇಲ್ಲಾಂದರೆ ಶ್ಯಾಲೋ ಫ್ರೈ ತವಾದಲ್ಲಿ ಹಾಕಿ ಆ ಥರನೂ ಮಾಡ್ಕೋಬೋದು. ಸೊ ಸೆಕೆಂಡ್ ಬ್ಯಾಚ್ ಹಾಕ್ಕೊಂಡೆ ನಾನು. ಸೊ ಹೀಗೆ ನನಗೆ ಯಾಕಂದರೆ ಚಿಕ್ಕ ಚಿಕ್ಕದು ಇನ್ನು ವೈಟ್ ಆನಿಯನ್ ಬರುತ್ತೆ, ಅದರಲ್ಲೂ ಮಾಡ್ತಾರೆ ಆ್ಯಕ್ಚುಲಿ. ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂಥರ ಸ್ನ್ಯಾಕ್ಸಿಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ರಿಂಗ್ಸ್ ನೋಡಿ ಯಾವ ಥರ ಬಂದಿದೆ ನೋಡಿ, ಈ ಥರ onionrings ಅಂತ. ಆಲ್ಮೋಸ್ಟ್ ಆನಿಯನ್ ಪಕೋಡ ಥರನೇ ಟೇಸ್ಟ್ ಆಗುತ್ತೆ. ಯಾಕಂದರೆ ಆನಿಯನ್ ಪಕೋಡಕ್ಕೂ ಇದೇ ಐಟಮ್ಸ್ನ ನಾವು ಹಾಕ್ತೀವಿ, ಇದೇ ಇಂಗ್ರೀಡಿಯೆಂಟ್ಸ್ನ. ಸೊ ಈ ರೆಸಿಪಿ ಹಾಗೆ rosewater ಮಾಡೋದು ಇದೆಲ್ಲ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸೊ ಈ ವಿಡಿಯೋ ಇಷ್ಟವಾದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you so much. See you in the next video. Bye bye, take care.